ಸೊ ಈ ಒಂದು ಭಾಗದಲ್ಲಿ ನಾವು ಈ ಸ್ಥೂಲಕಾಯ ಅಥವಾ Obesity ಅಂತ ಏನಂತಾರಲ್ವ, ಅಂದರೆ ಡೊಳ್ಳು ಜಾಸ್ತಿ ದಪ್ಪಗಿರೋದ್ರ ಬಗ್ಗೆ ಯಾಕೆ ಅದು ಬರ್ತದೆ, ಕಾರಣಗಳೇನು ಅದಕ್ಕೆ, ಮತ್ತು ಅದು ಲಕ್ಷಣಗಳೇನು, ಮತ್ತು ಅದರಿಂದ ದುಷ್ಪರಿಣಾಮ ಏನಾಗ್ತದೆ, ಮತ್ತು ಅದರಿಂದ ಹೇಗೆ ನಾವು ಪರಿಹಾರವನ್ನು ಪಡ್ಕೊಳ್ಬೋದು ನಮ್ಮ ಮನೆಯ ಸುತ್ತಮುತ್ತ ಇರ್ತಕ್ಕಂಥ ಮೂಲಿಕೆಗಳು ಮತ್ತು ಅಡುಗೆ ಮನೆ ಮದ್ದಿಂದ ಅನ್ನೋದನ್ನ ಈ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ಈ ಒಂದು Obesity ಅಥವಾ ತೂಕ ಜಾಸ್ತಿ ಆಗೋದು ಅಥವಾ ಈ ಸ್ಥೂಲಕಾಯ ಅಂತ ಏನು ಹೇಳ್ತೀವಿ, ಇದಕ್ಕೆ ಬರೋಕ್ಕೆ ಕಾರಣ ಮಲಬದ್ಧತೆ, ಅಜೀರ್ಣ ಮತ್ತು ಅರ್ಧ ಜೀರ್ಣ ರೋಗ ಮತ್ತು ಅತಿಯಾದಂತಹ ಬೇಕರಿ ಪದಾರ್ಥಗಳನ್ನು ಸೇವನೆ ಮಾಡುವಂಥದ್ದು, ಮತ್ತು ಹೊರಗಡೆ ಜಂಕ್ ಫುಡ್ಸ್ ತಿನ್ನುವಂಥದ್ದು, ಮತ್ತು ತಡವಾಗಿ ಊಟ ಮಾಡುವಂಥದ್ದು ರಾತ್ರಿ, ಮತ್ತು ಶಾರೀರಿಕವಾಗಿ ಯಾವುದೂ ಕೆಲಸ ಮಾಡದೇ ಇರತಕ್ಕಂಥದ್ದು, ಹಾಗೆಯೇ ಹಗಲತ್ತು ನಿದ್ದೆ ಮಾಡ್ತಕ್ಕಂಥದ್ದು. ಊಟ ಮಾಡಿದ ತಕ್ಷಣ ಕೆಲವ್ರು ಏನು ಮಾಡ್ತಾರೆ, ಬೆಳಿಗ್ಗೆ ಮಧ್ಯಾಹ್ನ ಊಟ ಮಾಡಿ 1 ಗಂಟೆ 2 ಗಂಟೆ ಮಲಗಿಬಿಡ್ತಾರೆ. ಸೊ ಅದು ತಪ್ಪು. ಸೊ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಊಟ ಆದಮೇಲೆ ಆಯುರ್ವೇದದ ಪ್ರಕಾರ ಸುಮಾರು ಒಂದು 20ರಿಂದ 30 ನಿಮಿಷ ರೆಸ್ಟ್ ಮಾಡಬೇಕು. ಬಟ್ ಅದಕ್ಕಿಂತ ಹೆಚ್ಚಿಗೆ ಮಾಡಿದಾಗ ಏನಾಗ್ತದೆ, ಈ ರೀತಿ ದೇಹದಲ್ಲಿ ತೂಕ ಜಾಸ್ತಿ ಆಗ್ತದೆ. ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಆಹಾರವನ್ನು ನಿಧಾನವಾಗಿ ಅಗಿದೇನೆ ನಾವು ನುಂಗ್ತಾ ಇದ್ದೀವಿ ಇವತ್ತು ಆಹಾರವನ್ನು. ಸೊ ಟಿವಿಗಳು ನೋಡ್ಕೊಂಡಾಗಿರ್ಬೋದು ಅಥವಾ ಮೊಬೈಲ್ಗಳು ನೋಡಿಕೊಂಡು ಆಹಾರವನ್ನು ತಿನ್ನುವಂಥ ಪದ್ಧತಿಯನ್ನು ರೂಢಿಸ್ಕೊಂಡಿದ್ದೀವಿ. ಸೊ ಹಾಗೆ ಅತಿಯಾದಂತಹ ಮಾಂಸಾಹಾರವನ್ನು ನಾವು ಇವತ್ತು ಸೇವಿಸ್ತಾ ಇದ್ದಾರೆ. ಸುಮಾರು ಜನಕ್ಕೆ ದಿನದಲ್ಲಿ ಅಥವಾ 2 ದಿನಕ್ಕೊಂದ್ಸರಿ, ದಿನಕ್ಕೆ ಒಂದ್ಸರಿ ಆದರೂ ಕೂಡ ಕೆಲವರು ಮಾಂಸಾಹಾರ ತಿನ್ನುವಂಥ ಒಂದು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಸ್ನೇಹಿತರೆ, ಮಾಂಸಾಹಾರ ಜೀರ್ಣ ಆಗಲಿಕ್ಕೆ ಸುಮಾರು ಒಂದು 2-3 ದಿನಗಳೇ ಬೇಕು ನಮ್ಮ ಶರೀರದಲ್ಲಿ. ಸೊ ಅಂಥ ಸಮಯದಲ್ಲಿ ಏನಾಗ್ತದೆ, ನಮ್ಮ ಶರೀರದಲ್ಲಿ ಅತಿಯಾದಂಥ ಮಾಂಸಾಹಾರ ಸೇವನೆ ಮಾಡಿದಾಗ ಈ ಕೊಬ್ಬು ಶೇಖರಣೆ ಆಗ್ತಾ ಹೋಗ್ತದೆ. ಹಾಗೆ ತಡವಾಗಿ ಊಟ ಮಾಡಿದಾಗಲೂ ಅಷ್ಟೇನೆ, ಸೊ ನಮಗೆ ಕೊಬ್ಬು ಶೇಖರಣೆ ಆಗ್ತದೆ. ಯಾಕಂತಂದರೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಜಠರದಲ್ಲಿ ಅಗ್ನಿಯನ್ನು ಬಳಸ್ಕೊಂಡು ನಮ್ಮ ಶರೀರದಲ್ಲಿ ಆಹಾರ ಜೀರ್ಣ ಆಗ್ತದೆ. ಸೊ ರಾತ್ರಿ ನಾವು ಇವತ್ತು ಜಾಸ್ತಿ ಊಟ ಮಾಡಿದಾಗ ಅಥವಾ ತಡವಾಗಿ ಊಟ ಮಾಡಿದಾಗ ಆಕಾಶದಲ್ಲಿ ಚಂದ್ರ ಇರ್ತಾನೆ. ಸೊ ಚಂದ್ರ ಅಂದರೆ ತಂಪು, ನಮ್ಮ ಜಠರದಲ್ಲಿ ಅಗ್ನಿ ಅಷ್ಟೊಂದು ಚೆನ್ನಾಗಿ ಉತ್ಪತ್ತಿ ಆಗೋದಿಲ್ಲ. ಸೊ ಅಂಥ ಸಮಯದಲ್ಲಿ ನಾವು ತುಂಬ ಜೀರ್ಣಕ್ಕೆ ಕಷ್ಟವಾಗಿರ್ತಕ್ಕಂಥ ಆಹಾರ, ಅಂದರೆ ಮಾಂಸಾಹಾರ ಆಗಿರ್ಬೋದು ಅಥವಾ ಬೇರೆ ಪದಾರ್ಥಗಳು, ಕೆಲವು ಗಟ್ಟಿ ಪದಾರ್ಥಗಳನ್ನು ತಿಂದಾಗ ಜೀರ್ಣ ಆಗದೆ ಅಲ್ಲಿ ನಮಗೇನಾಗ್ತದೆ, ಈ ಕೆಟ್ಟ ಒಂದು ಕೊಬ್ಬು ಶರೀರದ ಎಲ್ಲ ಕಡೆ ಸೇರ್ಕೊಂಡು ಏನಾಗ್ತದೆ, ನಮ್ಮದು ತೂಕ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಹಾಗೆ ಮಲಬದ್ಧತೆ ಜಾಸ್ತಿ ಆಗ್ತದೆ. ಮತ್ತು ಈ ಒಂದು ತೂಕ ಜಾಸ್ತಿ ಆದಾಗ ಏನಾಗ್ತದೆ ಅಂತಂದರೆ ನಮಗೆ ತುಂಬ ಒಂದು ಲೇಜಿನೆಸ್ ಅಥವಾ ಜಡತ್ವ ಅಂತ ಹೇಳ್ತೀವಲ್ವ, ಯಾವುದೇ ಕೆಲಸ ಮಾಡೋಕ್ಕೆ ನಮಗೆ ಉಲ್ಲಾಸ ಇರೋದಿಲ್ಲ. ಆಮೇಲೆ ನಮಗೆ ಬೇರೆ ಈ ರಕ್ತನಾಳಗಳ ಸಮಸ್ಯೆ ಆಗಿರ್ಬೋದು, ಅಥವಾ ಈ ರಕ್ತದ ಒತ್ತಡದ ಸಮಸ್ಯೆಗಳಾಗಿರ್ಬೋದು, ಅಥವಾ ಈ ಜಾಸ್ತಿ ಶರೀರದಲ್ಲಿ ಕೊಬ್ಬಿನಂಶ ಅಥವಾ ಈ ಕೊಲೆಸ್ಟ್ರಾಲನ್ನು ಸೇರಿಕೊಂಡಾಗ ಏನಾಗ್ತದೆ, ನಮಗೆ ಸಕ್ಕರೆ ಕಾಯಿಲೆ ಬರ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ನಮಗೆ ಅಧಿಕ ರಕ್ತದ ಒತ್ತಡ ಮತ್ತು ಹೃದಯದ ಸಮಸ್ಯೆ, ಹಾಗೆ ಶರೀರದಲ್ಲಿ ಇವತ್ತು ನಮಗೆ ಅತಿಯಾದಂಥ ಕೊಬ್ಬು ಶೇಖರಣೆ ಆಗಿರೋದ್ರಿಂದ ಸುಮಾರು ಎಲ್ಲ ಗಂಭೀರವಾದಂತಹ ಕಾಯಿಲೆಗಳಿಗೂ ಕೂಡ ಇದು ಮುಖ್ಯವಾದಂಥ ಕಾರಣವಾಗ್ತದೆ. ಸೊ ಹಾಗಾದರೆ ಈ ಒಂದು ಆದಾಗ ನಾವು ಯಾವ ರೀತಿ ನಮ್ಮ ಜೀವನ ಪದ್ಧತಿಯನ್ನು ನಾವು ರೂಢಿಸ್ಕೊಂಡು ಇದನ್ನು ಪರಿಹಾರ ಮಾಡ್ಕೋಬೋದು ಅಂತಂದರೆ, ಬಹಳ ಮುಖ್ಯವಾಗಿ ನಾವೇನು ಇವತ್ತು ಕಾರಣಗಳನ್ನು ನೋಡ್ಕೊಂಡ್ ಬಂದೀವಿ ಯಾವಾಗಲೇ, ತಡವಾಗಿ ಊಟ ಮಾಡುವಂಥದ್ದು, ತಡವಾಗಿ ಮಲಗುವಂಥದ್ದು, ಮತ್ತು ರಾತ್ರಿ ಊಟವನ್ನು ತುಂಬ ಜೋರಾಗಿ ಮಾಡುವಂಥದ್ದು, ಮತ್ತು ಈ ಮದ್ಯಪಾನ ಧೂಮಪಾನ ಸೇವನೆ ಮಾಡುವಂಥದ್ದು, ರಸ್ತೆ ಬದಿಯಲ್ಲಿ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡುವಂಥದ್ದು, ಸಕ್ಕರೆ ಅತಿಯಾದಂಥ ಬಳಕೆ, ಬೇಕ್ರಿ ಪದಾರ್ಥಗಳ ಅತಿಯಾದಂಥ ಬಳಕೆ, ಮತ್ತು ಜಂಕ್ ಫುಡ್ಸ್ ತಿನ್ನುವಂಥದ್ದು, ಮತ್ತು ಈ ಅಯೋಡೈಸ್ಡ್ ಉಪ್ಪು, ಆಮೇಲೆ ಈ ಮೈದಾ ಗೋಧಿ ಹಿಟ್ಟು, ಮತ್ತು ಈ ಕಲುಷಿತವಾದಂಥ ರಿಫೈನ್ಡ್ ಆಯಿಲ್ ಏನು ಊಟ ಮಾಡ್ತಾ ಇದ್ದೀವಲ್ವ, ಸೊ ಅದು ಕೂಡ ನಮಗೆ ಈ ಕೆಟ್ಟ ಕೊಲೆಸ್ಟ್ರಾಲ್ ಮಾಡೋಕ್ಕೆ ಭಾಳ ಮುಖ್ಯವಾದಂಥ ಕಾರಣ. ಹಾಗೆಯೇ ತಮಗೆಲ್ಲ ಗೊತ್ತಿರುವ ಹಾಗೆ ಈ ವಿದೇಶಿ ಹಸುವಿನ ತುಪ್ಪ ತಿನ್ನೋದು ಕೂಡ ನಮಗೆ ಕೆಟ್ಟ ಕೊಲೆಸ್ಟ್ರಾಲ್ ಬರ್ತದೆ. ಸೊ ಇಂಥ ಒಂದು ಕಾರಣಗಳೇನಿವತ್ತು ಈ ಒಂದು ಸ್ಥೂಲಕಾಯಕ್ಕಿದೆ, ಸೊ ಅದನ್ನೆಲ್ಲ ನಾವು ಬಿಟ್ಟು ಚಟುವಟಿಕೆಯಿಂದ ಇರುವಂಥದ್ದು. ಸುಮಾರು ಜನ ನಾವು ಊಟ ಮಾಡಿ ಸರಿಯಾದ ಕೆಲಸ ಮಾಡದೇ ಇದ್ದಾಗಲೂ ಕೂಡ ನಮಗೆ ಸ್ಥೂಲಕಾಯ ಬರ್ತದೆ ಅಂತ ಹೇಳ್ತೀವಲ್ವ. ಸೊ ನಿತ್ಯ ಅದನ್ನ ನಾವು ಒಂದು ಚಟುವಟಿಕೆಯಿಂದ ಇರೋದು, ಕೆಲಸದಲ್ಲಿ ಈಗ ವಾಕಿಂಗ್ ಮಾಡುವಂಥದ್ದಾಗಿರ್ಬೋದು ಅಥವಾ ಯೋಗವನ್ನು ಅಭ್ಯಾಸ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಈ ಥರದ್ದು ಶಾರೀರಿಕ ಚಟುವಟಿಕೆಗಳ ಜೊತೆಗೆ ನಾವು ಈ ಆಹಾರ ಪದ್ಧತಿಯನ್ನು ರೂಢಿಸ್ಕೊಂಡ್ರೆ, ಒಳ್ಳೆಯ ಆಹಾರ ಪದ್ಧತಿಯನ್ನು ರೂಢಿಸ್ಕೊಂಡಾಗ ಏನಾಗ್ತದೆ, ನಮಗೆ ಈ ಸ್ಥೂಲಕಾಯನ ನಾವು ತುಂಬ ಕಡಿಮೆ ದಿನಗಳಲ್ಲೇ ಕೂಡ ನಿವಾರಣೆ ಮಾಡ್ಕೋಬೋದು.